ಇನ್ನೇನು ಮದುವೆ ಆಗಿ ಒಂದು ವರ್ಷ ಆಗ್ಲಿಕ್ಕೆ ಆಯ್ತು, ಡಿಸೆಂಬರ್ಗೆ ಒಂದು ವರ್ಷ ಆಗುತ್ತೆ. ಸುಚೇತಾ ಬಸ್ರೂರ್ ಮೇಡಮ್, ಏನ್ ಹೇಳಕ್ ಇಷ್ಟಪಡ್ತೀರಾ? ಒಂದು ವರ್ಷದ ಒಂದು ವೈವಾಹಿಕ ಜೀವನ ಯಾವ ರೀತಿ ಇದೆ, ಏನೇನೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ಅಂತ?
ಸೊ ಚೆನ್ನಾಗಿದೆ ಸರ್. ಬಟ್ ಏನಂದ್ರೆ ನಮ್ಗೆ ಈ ಒಂದಿಷ್ಟು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಅದೆಲ್ಲ ಆದ್ರಿಂದ ಸ್ವಲ್ಪ ನಾನು ಕೆಲಸದಲ್ಲಿ ಜಾಸ್ತಿ ಬ್ಯುಸಿ ಆದೆ. ಸೊ ಅಟ್ಲೀಸ್ಟ್ ಇವಾಗಿನ ನಾನು ಸ್ವಲ್ಪ ನಾವು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಎಲ್ಲೂ ಆಚೆ ಹೋಗೋಕ್ಕಾಗಿಲ್ಲ ಆ್ಯಕ್ಚುಲಿ ಕೆಲಸದಿಂದ. ಸ್ಪೆಷಲಿ ನನಗೆ ಕಾಂತಾರ ಡೆವಿಲ್ ಅಂತೆಲ್ಲ ಬಂದಾಗ there like ಅಂದರೆ ಲೈಫ್ ಟೈಮ್ ಪ್ರಾಜೆಕ್ಟ್ಗಳು, ಹಾಗಾಗಿ ಅದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಕೊಡಬೇಕಾಯ್ತು. ಹಾಗಾಗಿ ಮೇಲೆ ಸ್ವಲ್ಪ ಫ್ಯಾಮಿಲಿಗೆ ಟೈಮ್ ಕೊಡಬೇಕು. ಅದರಲ್ಲಿ ನಂದು ಆ ಗ್ಯಾಪಲ್ಲಿ ನಂದು ಒಂದು ಪುಸ್ತಕ ಕಾದಂಬರಿ ಕೂಡ ರಿಲೀಸ್ ಆಯಿತು, ತೊಂಡೆ ಚಪ್ರ ಅಂತ. ಸೊ ಅದರದ್ದು ಕೆಲಸಗಳು, ಹಾಗಾಗಿ ಸ್ವಲ್ಪ ಫ್ಯಾಮಿಲಿ ಕಡೆ ಜಾಸ್ತಿ ಟೈಮ್ ಕೊಡೋಕ್ಕಾಗಿಲ್ಲ. ಬಟ್ ಅಗೇನ್ ಇವಾಗೆಲ್ಲ ಸ್ವಲ್ಪ ಫ್ರೀ ಮಾಡ್ಕೋಬೇಕು.
ಸೊ ಬಹುತೇಕ ಎಲ್ಲಾ ಪ್ರೇಕ್ಷಕರಿಗೂ ಮೋಸ್ಟ್ಲಿ ಗೊತ್ತಿರ್ಲಿಕ್ಕಿಲ್ಲ ಅನ್ಸುತ್ತೆ, pramod maravanthe ಅವರ ಪತ್ನಿ ಸುಚೇತಾ ಬಸ್ರೂರ್ ಅವರು KGF chapter 2 ಸಿನಿಮಾದಲ್ಲಿ ಗಗನನಿ ಭುವನನಿ ಹಾಡನ್ನ ಹಾಡಿದ್ದಾರೆ ಅವರು ಆಕ್ಚುಲಿ. ಸರ್, ಅಂದ್ರೆ ಹೆಂಗೆ ಅವ್ರು ಬಸ್ರೂರ್ ಅವರು, ನೀವು ಮರವಂತೆ ಅವರು, ಇದು ಹೆಂಗೆ ಇದು ಆಕ್ಚುಲಿ ಲವ್ ಆಗಿ ಮದುವೆ ಆಗಿದ್ದ ಅಥವಾ ಅರೇಂಜ್ಡ್ ಮ್ಯಾರೇಜಾ? ಮತ್ತೆ ಬಸ್ರೂರ್ ಅಂತ ಅವ್ರ ಹೆಸರಲ್ಲಿದೆ, ಅಫ್ಕೋರ್ಸ್ ಅದು ಊರ ಹೆಸರು, ಬಟ್ ರವಿ ಬಸ್ರೂರ್ ಅವರಿಗೆ ಅವ್ರ ರಿಲೇಟಿವ್ ಹೇಗೆ ಅಂತ?
ಸೊ ರವಿ ಬಸ್ರೂರವರ ಅಕ್ಕನ ಮಗಳು ನನ್ನ ವೈಫ್. ಸೊ ನಾನು ರವಿ ಬಸ್ರೂರ್ ಜೊತೆ ಆಲ್ಮೋಸ್ಟ್ 2-3 ಇಯರ್ಸ್ ವರ್ಕ್ ಮಾಡ್ತಾ ಇದ್ದಾಗ ಅಲ್ಲಿ ಪರಿಚಯ ಆಗಿ ಪ್ರೀತಿಯಾಗಿ ಮದುವೆ ಆಗಿರೋದು. ಸೊ ನಾನು ಫಸ್ಟ್ ಬರೆದಂಥ ಹಾಡು ನಮ್ಮ ಅಂತ ಆಲ್ಬಮ್ ಸಾಂಗು, ಸಚಿನ್ ಬಸ್ರೂರು ಮ್ಯೂಸಿಕ್ ಮಾಡಿದ್ದು, ಅದು ಅವಳೇ ಹಾಡಿದ್ಲು. ಸೊ ನನ್ನ ಡೆಬ್ಯೂ ಅವ್ರ ಡೆಬ್ಯೂ ಎಲ್ಲ ಜೊತೆಗೆ ಆಗಿದೆ. ಎಸ್.
ಸೊ ಅಂದ್ರೆ ಅಲ್ಲಿ ಡಬ್ಬಿಂಗ್ ಸ್ಟುಡಿಯೋದಲ್ಲಿ ಒಟ್ನಲ್ಲಿ ಕೆಲಸ ಮಾಡುವಾಗ ಆಗಿರುವಂತಹ ಲವ್ ಜೊತೆ ನೆಕ್ಸ್ಟ್ ಅದು ಅಂದ್ರೆ ಸ್ನೇಹದಿಂದ ಲವ್, ಲವ್ ಇಂದ ಮದುವೆ ಆಗಿದ್ದು. ಸೊ ಅಂದ್ರೆ ಹೇಗಾಯ್ತು ಆ ಪ್ರೊಸೆಸ್ ಎಲ್ಲ? ಅಂದ್ರೆ ಮನೆಯವ್ರನ್ನೆಲ್ಲ ಒಪ್ಸುವಂಥದ್ದು ಏನ್ ಕಷ್ಟ ಆಗಿರ್ಲಿಕ್ಕಿಲ್ಲ ಬಹುಶಃ.
ಏನಂತ ಏನು ಕಷ್ಟ ಇರಲಿಲ್ಲ, because ನಮ್ದೆಲ್ಲ ಎಲ್ಲ ಪರಿಚಯ ಇರೋದ್ರಿಂದ ಎಲ್ರಿಗೂ ಗೊತ್ತಿತ್ತು ನಮ್ಮ ಬಗ್ಗೆ, ನಮ್ಗೆ ಅವ್ರ ಬಗ್ಗೆ ಗೊತ್ತಿತ್ತು. ಸೊ ಹಾಗಾಗಿ ಏನು ಇದಾಗಿಲ್ಲ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಸಿನಿಮಾ ಅಂತ ಬಂದಾಗ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ ಆಚೆ ಅಂತ ಬಂದಾಗ. ಬಟ್ ಎಲ್ಲ ಸಿನಿಮಾ ಫ್ಯಾಮಿಲಿ ಆಗಿದ್ರಿಂದ ಅವರು ಫ್ಯಾಮಿಲಿಯಲ್ಲೂ ಕೂಡ ಎಲ್ಲರೂ ಆರ್ಟ್ ಇಂದಾನೇ ಬದುಕು ಕಟ್ಕೊಂಡವರು. ಈವನ್ ನನ್ನ ವೈಫ್ ಅಣ್ಣ ಸಚಿನ್ ಬಸ್ರೂರ್ ಕೂಡ ಮ್ಯೂಸಿಕ್ ಡೈರೆಕ್ಟರ್. ಸೊ ಹಾಗಾಗಿ ಲೈಕ್ ತುಂಬಾ ಎಲ್ಲ ಆರ್ಟ್ ಫ್ಯಾಮಿಲಿ ಸಿನಿಮಾ ರಂಗದಲ್ಲೇ ಇದ್ದಿದ್ರಿಂದ ಏನೂ ಕಷ್ಟ ಆಗಿಲ್ಲ. ಇವನ್ ನಮ್ಮ ಮನೇಲೂ ಅಷ್ಟೇ, ಎಲ್ಲೂ ಏನೂ ಕಷ್ಟ ಆಗಲಿಲ್ಲ.
ಎಸ್ ಸರ್, ತುಂಬಾ ವಿಷಯಗಳನ್ನ ಹಂಚ್ಕೊಂಡ್ರಿ. ಅಂಡ್ ನಂಗೆ ಬಹುಮುಖ್ಯವಾಗಿ ಈಗ ಈ ತರದೊಂದು ಸಾಹಿತ್ಯ ಕ್ಷೇತ್ರ ಅಥವಾ ಲಿರಿಕ್ ರೈಟರ್ ಆಗಿ ಒಂದು ಪ್ರೊಫೆಷನ್ ಅನ್ನ ಕೈಗೆತ್ಕೊಂಡಾಗ ಫಿನಾನ್ಷಿಯಲಿ ಅದು ಎಷ್ಟು ಸ್ಟೇಬಲ್ ಆಗಿರುತ್ತೆ? ನಿಮಗೆ ಬೇರೆ ಏನಾದ್ರು ಬ್ಯಾಕಪ್ ಇದೆಯಾ? ಲೈಕ್ ಈ ಒಂದು ಚಿತ್ರರಂಗ ಯಾವ ರೀತಿ ಸಲಹುತ್ತಾ ಇದೆ ನಿಮಗೆ ಅಂತ?
ಸೊ ಲಕ್ಕಿಲಿ ನನಗೆ ಇಲ್ಲಿ ತನಕ ಸಿನಿಮಾ ರಂಗ ಚೆನ್ನಾಗಿ ನಡ್ಸ್ಕೊಂಡಿದೆ. ಸೊ ಸಿನಿಮಾ ರಂಗದ ಬದುಕು ಕಟ್ಕೊಳ್ಳೋ ಒಂದು ಹಂತಕ್ಕೆ ಸಿನಿಮಾ ರಂಗ ನಾನು ನೋಡ್ಕೊಂಡಿದೆ. ಹಾಗಾಗಿ ಕಲೆಗೆ, ಶಾರದೆಗೆ ಮತ್ತೆ ಸಿನಿಮಾ ರಂಗಕ್ಕೆ ಆಭಾರಿ. ಯಾಕಂದ್ರೆ ನಾನು ವರ್ಕ್ ಮಾಡಿದ ಒಂದು 80 to 90% ಜನ ಎಲ್ಲ ಅದ್ಭುತವಾದಂಥ ವ್ಯಕ್ತಿಗಳೇ. ಸೊ ಹಾಗಾಗಿ ನಮಗೆ ಅಷ್ಟು ಪರ್ಸೆಂಟೇಜ್ ನನಗೆ ಪೇಮೆಂಟು ಕರೆಕ್ಟಾಗಿ ಬಂದಿದೆ. ಇನ್ನೊಂದು 10% ಬಂದಿಲ್ಲ, ಮೋಸ ಆಗಿದೆ ಅಬ್ವಿಯಸ್ಲಿ, ಒಪ್ಕೋತೀನಿ. ಬಟ್ ತುಂಬ ಜನ ನಾನು ಎಕ್ಸ್ಪೀರಿಯನ್ಸ್ ಎಲ್ಲ ಕೇಳ್ತಿರ್ತೀನಿ. ಪಾಪ ಎಷ್ಟೋ ಜನ ಒಳ್ಳೊಳ್ಳೆ ಆರ್ಟಿಸ್ಟ್ಗಳು because of financial ಪ್ರಾಬ್ಲಮಿಂದಾಗಿ ಅವರು ಇಂಡಸ್ಟ್ರಿನೇ ಬಿಟ್ಟು ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಬಟ್ ಅದೃಷ್ಟವಶಾತ್ ನಮಗೆ ಸಿನಿಮಾ ರಂಗ ಚೆನ್ನಾಗಿ ನೋಡ್ಕೊಂಡಿದೆ. ಒಳ್ಳೊಳ್ಳೆ ಜನರ ಜೊತೆ, ಒಳ್ಳೊಳ್ಳೆ ತಂಡದ ಜೊತೆ ವರ್ಕ್ ಮಾಡುವಂಥ ಒಂದು ಅವಕಾಶ ಕೊಟ್ಟಿದೆ. ಹಾಗಾಗಿ ಆಭಾರಿ ನಾನು ಯಾವಾಗಲೂ.
Sir, thank you so much Devil ಸಿನಿಮಾಗೆ ಮತ್ತು congrats to Kantara cinema.
Thank you sir.
Devil ಸಿನಿಮಾಗೆ ಆಲ್ the best ನಿಮಗೆ.
Thank you sir.
ಜೊತೆಗೆ 400ಕ್ಕೂ ಹೆಚ್ಚು ಹಾಡುಗಳನ್ನು ಈಗಾಗಲೇ ಬರೆದಿದ್ದೀರಾ. ಇನ್ನಷ್ಟು ಒಳ್ಳೊಳ್ಳೆ ಹಾಡುಗಳನ್ನು ಕನ್ನಡ ಚಿತ್ರ ರಸಿಕರಿಗೆ ಕೊಡ್ತಾ ಇರಿ. ಸೊ ಒಳ್ಳೇದಾಗಲಿ ನಿಮ್ಮ ಲೈಫಿಗೆ ಮತ್ತು ಎಲ್ಲ ಪ್ರಾಜೆಕ್ಟ್ಸ್ಗೆ. All the best.
Thank you sir, thank you so much.
So ಸ್ನೇಹಿತರೆ, ಇದಾಗಿತ್ತು pramod maravanthe ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.